ಹಾಯ್ ಎಲ್ಲರಿಗೂ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡು ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತೊಂಥರ ಖುಷಿಯಾಗಿದ್ದೀನಿ. ಇವತ್ತು NannaParichaya ನಿಮ್ಮ ಜೊತೆ ಮಾಡ್ಕೊಳ್ಳೋಣ ಅಂತ ಅಷ್ಟೇ. ನಾನು ಇಷ್ಟು ದಿನ ವೀಡಿಯೋ ಹಾಕ್ತಾಯಿದ್ದೆ. ವೀಡಿಯೋ ಹಾಕಿ ಯಾವತ್ತೂ ಕೂಡ NannaParichaya ಎಲ್ಲರೂ ಅವ್ರವ್ರ ಪರಿಚಯ ಮಾಡಿಕೊಂಡು ವೀಡಿಯೋ ಸ್ಟಾರ್ಟ್ ಮಾಡ್ತಾರೆ. ನಾನು ಆ ಥರ ಮಾಡಿರಲಿಲ್ಲ. ಫಸ್ಟು ವೀಡಿಯೋ ಹಾಕೋಣ, ಸ್ವಲ್ಪ ಮೂವ್ ಆದಮೇಲೆ ನಾನು ಪರಿಚಯ ಮಾಡ್ಕೊಳ್ಳೋಣ ಅಂತ ಇದ್ದೆ. ಇವತ್ತು ಪರಿಚಯ ಮಾಡ್ಕೊಳಕ್ಕೆ ಬಂದಿದ್ದೀನಿ. ಪುಟ್ಟದಾಗಿ ಮಾಡ್ಕೊಳ್ತೀನಿ ಅಷ್ಟೇ, ಜಾಸ್ತಿ ಹೇಳೋ ಅಂಥದ್ದು ನಂದೇನಿಲ್ಲ. ಹಾಗಾಗಿ ನನ್ನ ಹೆಸರು ಉಮಾ. ನಾನು ಹುಟ್ಟಿದ್ದು ಬೆಳೆದಿದ್ದೆಲ್ಲ ಗಂಗಾವತಿ, ಹೊಸಪೇಟೆ ಹತ್ರ ಗಂಗಾವತಿ. ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ ಹಂಪೆ, ಹೊಸಪೇಟೆ, ಗಂಗಾವತಿ. ನಾನು ಅಲ್ಲೇ ಹುಟ್ಟಿದ್ದು, ಅಲ್ಲೇ ಬೆಳೆದಿದ್ದು. ಮತ್ತು ಎಜುಕೇಷನ್ ಕೂಡ ಸ್ವಲ್ಪನೇ ಓದಿರೋದು ನಾನು, ಒಂದು ಎಸ್ ಎಲ್ ಸಿವರೆಗೂ ಅಲ್ಲೇ ಮುಗ್ದಿದ್ದು. ನಾನು ಅಲ್ಲೇ ಓದ್ಕೊಂಡು ಅದಾದಮೇಲೆ ಬೆಂಗಳೂರಿಗೆ ಬಂದ್ವಿ. ಅಪ್ಪ ಅಮ್ಮ ಫಸ್ಟೇ ಬಂದಿದ್ದರು, ಆಮೇಲೆ ನಾನು ಬಂದಿದ್ದೆ ಎಸ್ ಎಲ್ ಸಿ ಮುಗಿದ್ಮೇಲೆ. ಈಗ ಬೆಂಗಳೂರಲ್ಲೇ ಇರೋದು. ಬೆಂಗಳೂರಲ್ಲೇ ಇದ್ದು ಮದುವೆ ಆಯಿತು. ನಮ್ಮದು ಲವ್ ಮ್ಯಾರೇಜ್. ನಮ್ಮನೆಯವ್ರ ಹೆಸರು ಗುರು ಅಂತ. ಅವ್ರದ್ದು ಮಧುಗಿರಿ ಹತ್ರ ಮಡಕ್ಷಿರ ಅವ್ರದ್ದು ಊರು. ಅವರು ಅಲ್ಲಿಂದ ಇಲ್ಲಿಗೆ ಕೆಲಸ ಮಾಡೋಕ್ಕಂತ ಬಂದು ಅದಾದಮೇಲೆ ನಮ್ಮಿಬ್ಬರು ಮದುವೆ ಆಯಿತು. ಎಲ್ಲರೂ ಒಪ್ಪಿ ಮದುವೆ ಮಾಡಿ ಮಾಡಿದ್ದಾರೆ ನಮ್ಮದು. ಖುಷಿ ಆಗುತ್ತೆ ನನಗೆ ಅದನ್ನೆಲ್ಲ ನೆನೆಸ್ಕೊಂಡ್ರೆ. ನಮ್ಮ ಜಾಸ್ತಿ ಟೈಮ್ ತೊಗೊಂಡ್ಲಿಲ್ಲ ನಾವು, ಬೇರೆಯವ್ರ ಥರ ಓಡಾಡೋದು ಮಾತಾಡೋದು ಆ ಥರ ಎಲ್ಲ ಮಾಡಿಲ್ಲ. ಮದುವೆ ನಮ್ಮ ಅತ್ತೆಗೆ ಫಸ್ಟಿಗೆ ಗೊತ್ತಿತ್ತು ನಾವು ಮಾತಾಡೋದು. ಅವರೇ ನಾವು ಮದುವೆ ಮಾಡ್ಕೊಳ್ಳಿ ಇಬ್ಬರು ಅಂತ ಅವರೇ ಮುಂದೆ ನಿಂತ್ಕೊಂಡು ಚೆನ್ನಾಗಿ ಸಿಂಪಲ್ ಮಾ ಸಿಂಪಲಾಗಿ ಮಾಡಿದ್ರು, ತುಂಬ ಚೆನ್ನಾಗಿ ಮದುವೆ ಮಾಡಿಕೊಟ್ರು ನಮ್ಮನ್ನು. ಇವಾಗ ಒಂದು ಮುದ್ದಾದ ಪಾಪು ಇದ್ದಾನೆ. ಬೇಜಾರು ಅನ್ನೋ ವಿಷಯ ತುಂಬ ಇರುತ್ತೆ, ಅದೆಲ್ಲ ಹೇಳ್ಕೊಂಡ್ರೆ ನಿಮಗೂ ಕೂಡ ಬೇಜಾರು ಅಂತ ಖುಷಿ ವಿಷಯ ಮಾತ್ರ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ನಾನು ಮತ್ತೆ ಇನ್ನೊಂದು ಇವಾಗ ವ್ಲಾಗ್ ಮಾಡ್ತಾಯಿದ್ದೀನಿ. ನಂದು ವ್ಲಾಗ್ ಚಾನಲ್ ಅಲ್ವಾ, ಹಾಗಾಗಿ ನನ್ನ ಚಾನಲಲ್ಲಿ ಟೈಲರಿಂಗ್ ಬಗ್ಗೆ ಇನ್ನೂ ನಾನು ಸ್ಟಾರ್ಟ್ ಮಾಡಿಲ್ಲ. ಇನ್ನೂ ಟೈ ನಾನು ಮಿಷಿನ್ ಮೇಲೆ ಕೂತಿಲ್ಲ ಇನ್ನೂ. ಅದಾದಮೇಲೆ ಅದು ಕೂಡ ತೋರಿಸ್ಕೊಡ್ತೀನಿ ನಿಮ್ಮ ಜೊತೆ. ಟೈಲರಿಂಗ್ ಬಗ್ಗೆ ಆಗಿರ್ಬೋದು, ಜರ್ನಿ ವಿಡಿಯೋ ಆಗಿರ್ಬೋದು, ಟೆಂಪಲ್ ವಿಡಿಯೋ ಆಗಿರ್ಬೋದು, ನಿಮಗೆ daily vlogs ಪ್ರತಿಯೊಂದು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಹೆಲ್ತ್ ಟಿಪ್ಸ್ ಬಗ್ಗೆ ನಾನು ಜಾಸ್ತಿ ಹೆಲ್ತ್ ಹೆಲ್ತ್ ಟಿಪ್ಸು ಸ್ವಲ್ಪನೇ ಇದು ಮಾಡ್ತೀನಿ, ಜಾಸ್ತಿ ಕೊಡೋಕೆ ಹೋಗಲ್ಲ. ಯಾಕಂದರೆ ಒಬ್ರಿಗೆ ಇರೋ ಥರ ಇನ್ನೊಬ್ರಿಗೆ ಇದು ಮಾಡಲ್ವಲ್ಲ, ಹಾಗಾಗಿ vlogs ಯಾವಾಗಲೂ ನಡೀತಾ ಇರುತ್ತೆ. ಇಷ್ಟು ದಿನ ಪುಟ್ಟಾಣಿ ಮಗು ಇದ್ದಾನೆ, ಒಂದಿನ ಮಾಡ್ತಿದ್ದೆ, ಒಂದಿನ ಮಾಡ್ತಿರ್ಲಿಲ್ಲ. ಇನ್ನು ಮುಂದೆ ವೀಡಿಯೋಸ್ ಮಾಡ್ತಾ ಇರ್ತೀನಿ, ಸಪೋರ್ಟ್ ಮಾಡ್ತಾಯಿರಿ. ಮತ್ತು ಇನ್ನೊಂದು ಏನಾದರೆ, ಇಷ್ಟು ದಿನದಿಂದ ಇವತ್ತು ನಾನು ಮಾಡೋಕ್ಕೆ ವ್ಲಾಗ್ ಏನು ಕಾರಣ, NannaParichaya ಇದ್ದು ಅಂದರೆ, ನಂದು ಇನ್ನೂರು ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆಯಿತು. ಅದು ಒಂದು ಖುಷಿಗೆ ನಿಮ್ಮ ಜೊತೆ ನಾನು ಹಂಚ್ಕೊಳಕ್ಕೆ ಬಂದೆ, ನನ್ನ ಪರಿಚಯ ಮಾಡಿಕೊಂಡು. ಹೀಗೆ ಸಪೋರ್ಟ್ ಮಾಡ್ತಾಯಿರಿ ನನ್ನ ಚಾನಲ್ನ ಪ್ಲೀಸ್. ಈ ಪುಟ್ ಏನು ಮಿಡಲ್ ಕ್ಲಾಸ್ ಫ್ಯಾಮ್ಲಿನ ಸ್ವಲ್ಪ ಬೆಳೆಸಿ. ಅಷ್ಟು ರಿಚ್ ಅಲ್ಲ ನಾವು, ತುಂಬ ಬಡವರು ನಾವು, ಪುಟಾಣಿ ಕುಟುಂಬ ನಮ್ಮದು. ನಮ್ಮ ಕುಟುಂಬದಲ್ಲಿ ನಮ್ಮ ಮನೆಯವರು, ನಾನು, ನಮ್ಮ ಮಗು, ನಮ್ಮಮ್ಮ, ನಮ್ಮತ್ತೆ, ನಮ್ಮ ಮಾವ ಇಷ್ಟೇ. ಅವರು ಒಬ್ಬರೇ ಮಗ ಅವ್ರ ಅಮ್ಮಂಗೆ, ನಾನು ಒಬ್ಬಳೇ ಮಗಳು ನಮ್ಮಮ್ಮಂಗೆ.
ಇವಾಗ ಸದ್ಯಕ್ಕೆ ನಮಗೂ ಒಬ್ಬನೇ ಮಗ ಇರೋದು, ಅಮ್ಮ ನಮ್ಮ ಜೊತೆನೇ ಇರೋದು, ಅತ್ತೆ ಮಾವ ಸದ್ಯಕ್ಕೆ ಊರಲ್ಲಿದ್ದಾರೆ. ಇಷ್ಟು NannaParichaya. ಪ್ರತಿ ನಿಮ್ಮ ಪ್ರತಿಯೊಂದು ನಿಮ್ಮ ಜೊತೆ ಹಂಚ್ಕೊಂಡು ಹೋಗ್ತಾ ಇರ್ತೀನಿ, ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತೀನಿ. ಪ್ರತಿಯೊಂದು ಕೂಡ ಮುಂದೆ ನಡೆಸಿ ನಿಂತ್ಕೊಂಡು ಸಪೋರ್ಟ್ ಮಾಡಿಕೊಂಡು ಅಂತ ಕೇಳ್ತೀನಿ. ಯಾರೆಲ್ಲ ಈ ಚಾನಲ್ನ ನೋಡ್ತಿದ್ದೀರಾ ಪ್ಲೀಸ್ ಸಪೋರ್ಟ್ ಮಾಡಿ, ವೀಡಿಯೋಸ್ ನೋಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ನ. ನನ್ನ ಚಾನಲ್ನ ನೀವು ಸಪೋರ್ಟ್ ಮಾಡಿ ಸಬ್ಸ್ಕ್ರೈಬ್ ಮಾಡಿದ್ರೆ ನಾ ಎಲ್ಲ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಇನ್ನೇನು ಹೇಳೋದು, ಟೆಂಪಲ್ ವಿಡಿಯೋ ಹಾಕ್ತಿರ್ತೀನಿ ನಾನು, ಮತ್ತು ಎಲ್ಲಾದರೂ ಹೋಗ್ತಾಯಿದ್ರೆ ಜರ್ನಿ ವಿಡಿಯೋ ಹಾಕ್ತೀನಿ. ಮತ್ತು ನಮ್ಮತ್ತೆ ಅವರು ಹಳ್ಳಿಯವರೇ, ನಾವು ಗಂಗಾವತಿ ಹತ್ರನೇ ಹಳ್ಳಿ ಅಲ್ವಾ, ಪ್ರತಿಯೊಂದು ನಿಮಗೆ ಹಳ್ಳಿ ಶೈಲಿಯಲ್ಲಿ ಅಡುಗೆ ಹೇಳ್ಕೊಡ್ತೀನಿ. ನಾನು ಏನು ಮಾಡ್ತೀನಿ ಅದನ್ನು ನಿಮ್ಮ ಜೊತೆ ತೋರಿಸ್ಕೊತೀನಿ, ನನಗೆಷ್ಟು ಬರುತ್ತೆ ಅಷ್ಟು. ಅತ್ತೆ ಊರಿಗೆ ಹೋದರೆ ಅವ್ರು ಏನು ಮಾಡ್ತಾರೆ ಅಂತ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಅವರು ತುಂಬ ಚೆನ್ನಾಗಿ ನೋಡ್ಕೊಳ್ತಾರೆ ಪಾಪ. ಅವರು ಒಬ್ಬರೇ ಮಗ ಅಲ್ವಾ ನಮ್ಮ ಮನೆಯವರು, ನನ್ನನ್ನು ಮಗಳ ಥರನೇ ನೋಡ್ಕೊಳ್ತಾರೆ, ಚೆನ್ನಾಗಿ ನೋಡ್ಕೊಳ್ತಾರೆ. ಪುಟ್ಟ ಕುಟುಂಬ ಆದರೆ ಆದರೂ ಕೂಡ ತುಂಬ ಚೆನ್ನಾಗಿ ನೋಡ್ಕೊಳ್ತಾರೆ. ಪ್ಲೀಸ್ ಈ ಚಾನಲ್ನ ಯಾರೆಲ್ಲ ನೋಡ್ತಾ ಇದ್ದೀರಾ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ಇಷ್ಟು ಜನ ನಾನು ಆಗ್ತಾರ ಇಲ್ವೋ ಸಬ್ ಅಂದ್ಕೊಂಡಿದ್ದೆ, ಎಲ್ಲರೂ ಆಗಿದ್ದೀರಾ, ನಿಮಗೆಲ್ಲ thanks ಹೇಳ್ತೀನಿ ನಾನು. ಹಾಗೆ ಇನ್ನೇನು ಹೇಳೋದು, ಮಾತೇ ಬರ್ತಾಯಿಲ್ಲ ನನಗೆ. ಇಷ್ಟು ಆವಾಗ ಬೆಳಗ್ಗೆ ಏನೆಲ್ಲ ಮಾತಾಡ್ಬೇಕು ಅಂದ್ಕೊಂಡಿದ್ದೆ ಅದೆಲ್ಲ ಮಾತಾಡೋಕ್ಕಾಗ್ತಾ ಇಲ್ಲ. ಸ್ವಲ್ಪ ಮಾತ್ರ ನಿಮ್ಮ ಜೊತೆ ನಾನು ಮಾತಾಡ್ತಾ ಇದ್ದೀನಿ ಅಷ್ಟೇ. ಒಂಥರ ನನಗೆ ನರ್ವಸ್ ಆಗ್ತಿದೆ. ನಿಜವಾಗ್ಲೂ ನಾನು ಏನಂದರೆ ಯಾರನ್ನೂ ಜಾಸ್ತಿ ಹಚ್ಕೊಂಡಿಲ್ಲ, ಮಾತಾಡಿಲ್ಲ, ಯಾರ ಜೊತೆ ಅಷ್ಟೇ ಕನೆಕ್ಟ್ ಇರಲಿಲ್ಲ ನಾನು ಅಂಥ ಹುಡುಗಿ. ಅಂದರೆ ನಾನು ಒಬ್ಬಳೇ ಮಗಳಾಗಿರೋದ್ರಿಂದ ನಾನು ಯಾರ ಜೊತೆನೂ ಬೆರ್ತಿಲ್ಲ, ಒಬ್ಬಳೇ ನಾನೇನೋ ನನ್ನ ಮನೆಯೇನೋ ಅಮ್ಮ ಆ ಥರ ಇದು ಮಾಡಿರೋದು. ಹಾಗಾಗಿ ನಾನು ಇದೇ ಫಸ್ಟು ಸರಿ ನನ್ನ ಚಾನಲ್ ಸ್ಟಾರ್ಟ್ ಮಾಡಿ ಒಬ್ಬರ ಜೊತೆ ಕನೆಕ್ಟ್ ಆಗಿ, ಹೌದು ನನಗೂ ಸಬ್ ಹಾಕ್ತಾರೆ, ನನ್ನನ್ನು ಸಪೋರ್ಟ್ ಮಾಡ್ತಾರೆ ಅನ್ನೋ ಒಂದು ಕಾನ್ಫಿಡೆನ್ಸ್ ಬಂದಿದ್ದು ನನಗೆ. ಇದೇ ನಿಮ್ಮ ಸ್ನೇಹ ಪ್ರೀತಿ ಅದೇ ನನ್ನ ಹಾಗೇ ನನ್ನ ಮೇಲೆ ಇರಲಿ, ಹಾಗೇ ಸಪೋರ್ಟ್ ಮಾಡ್ತಾಯಿರಿ. ಇನ್ನು ಮುಂದೆ ನಾನು ವೀಡಿಯೋಸ್ ಹಾಕೋಕ್ಕೆ, ಡೈಲಿ ಹಾಕೋಕ್ಕೆ ಪ್ರಯತ್ನ ಪಡ್ತೀನಿ. ನೀವು ಕೂಡ ನನಗೆ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ನನಗೆ ಒಂಥರ ಜೋಶ್ ಕೊಡುತ್ತೆ, ಬೆಂಬಲ ಕೊಡುತ್ತೆ. ಹಾಗಾಗಿ ಸಪೋರ್ಟ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇಷ್ಟೇ, ಇನ್ನೇನು ಇಲ್ಲ. ಮುಂದೆ ಯಾವಾಗಾದರೂ ನಮ್ಮ ಮನೆಯವ್ರ ಜೊತೆ ನಾನು ಇನ್ನೊಂದು ಸರಿ ಪರಿಚಯ ವಿಡಿಯೋ ಮಾಡಿ ಹಾಕ್ತೀನಿ. ನಾವಿಬ್ಬರು ಹೇಗೆ ಪರಿಚಯ ಆದ್ವಿ, ಯೂಟ್ಯೂಬ್ ಮಾಡಬೇಕಾಗಿದ್ದರೆ ಅವ್ರ ಸಪೋರ್ಟ್ ನನಗೆ ಎಷ್ಟಿತ್ತು ಅಂತ. ಅವರು ನನಗೆ ತುಂಬಾ ಸಪೋರ್ಟ್ ಇದೆ ಪಾಪ. ಅವರು ಸ್ಟಾರ್ಟಿಂಗಲ್ಲಿ ಮಾಡು, ಏನಾದರೂ ನಿಂಗೆ ಖುಷಿ ಆಗೋ ಥರ ಮಾಡು ಅಂತ. ನಾನು ಸ್ವಲ್ಪ ಬೇಜಾರಲ್ಲಿ ಇದ್ದೆ, ಅದಾದಮೇಲೆ ಮಾಡು ಸರಿ ಹೋಗುತ್ತೆ ಅಂತ ಹೇಳ್ಕೊಟ್ಟಿದ್ದೆ ಅವರು, ನನಗೆ ಬೆಂಬಲ ಮಾಡಿದ್ದೆ ಅವರು. ಮನೆಯವರು ಸಪೋರ್ಟ್ ಇಲ್ಲ ಅಂದರೆ ಏನೂ ಮಾಡೋಕ್ಕಾಗಲ್ಲ. ನಿಜವಾಗ್ಲೂ ಅವ್ರಿಗೆ ನಾನು, ಗುರು ಅವರೇ ಈ ಚಾನಲ್ನ ನೀವು ನೋಡ್ತೀರಾ, thank you so much. ನೀವು ತುಂಬ ಸಪೋರ್ಟ್ ಮಾಡಿದ್ದೀರಾ ನನಗೆ.
ನನ್ನನ್ನು ಪುಟ್ಟ ಮಗು ಥರ ನೋಡ್ಕೊಳ್ತೀರಾ, ಬೈಯೋದು ಅದೆಲ್ಲ ಇದ್ದಿದ್ದೆ, ಅದೆಲ್ಲ ನೋಡ್ಕೊಳ್ತೀರಾ, ಅಷ್ಟು ಸಪೋರ್ಟ್ ಮಾಡ್ತೀರಾ. ಯಾರು ಅಷ್ಟು ಬೇಗ ಸಪೋರ್ಟು ಮಾಡಲ್ಲ, ಸೋಷಿಯಲ್ ಮೀಡಿಯಾಗೆ ಬರೋಕ್ಕೆ ಯಾರು ಇಷ್ಟಪಡಲ್ಲ. ನೀವು ಮಾಡು ಅಂತ ನನಗೆ ಸಪೋರ್ಟ್ ಮಾಡಿದ್ದಕ್ಕೆ thank you. ಹಾಗೆ ಯಾರೆಲ್ಲ ನೋಡ್ತಾ ಇದ್ದೀರಾ ಅವ್ರಿಗೂ ಕೂಡ thank you. ಹಾಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ ಇಲ್ಲಿಗೆ ನನ್ನ ಪರಿಚಯ ವಿಡಿಯೋ ಎಂಡಾಗುತ್ತೆ. ನೆಕ್ಸ್ಟ್ ವೀಡಿಯೋಸ್ ಹಾಕ್ತಾ ಇರ್ತೀನಿ. ಪ್ಲೀಸ್ ಎಲ್ಲರೂ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಬಾಯ್ ಬಾಯ್.